moosa nabi ಮತ್ತು ಫಿರ್ಔನ್ ಅವರ ಅರಮನೆಯಲ್ಲಿ ಅಧ್ಬುತ ಶಿಶು ಕಥೆಯ 5ನೇ ಭಾಗದಲ್ಲಿ ಮಗುವನ್ನು ಕೊಲ್ಲಲು ಅರಮನೆಗೆ ಬಂದ ಫಿರ್ಔನ್ ಮಗುವನ್ನು ನೋಡಿದಾಗ ಅವನ ಸಿಟ್ಟು ನೆತ್ತಿಕೇರಿತು. ಸೊಂಟಕ್ಕೆ ಕೈ ಹಾಕಿ ಅಲ್ಲಿ ಒರೆಯೊಳಗಿದ್ದ ಖಡ್ಗವನ್ನು ರಪ್ಪಕ್ಕೆಂದು ಸೆಳೆದನು. ಕಣ್ಣು ಉರುಳುತ್ತಾ ಮುಖದಲ್ಲಿ ಕ್ರೂರ ಭಾವ ತೋರಿಸುತ್ತಾ ಮುಂದೆ ಇಟ್ಟನು. ಆಸಿಯಾ ಬೀಬಿಯವರ ಹೃದಯ ಹುದುಗಿ ಹೋಯಿತು. ಕ್ರೂರ ವನ್ಯಮೃಗಕ್ಕೂ ಕ್ರೂರಿಯಾದ ಹಿಂಸಪ್ರಶು ಕಿರಾತನ ಕೈಯಲ್ಲಿ ಖಡ್ಗ, ಅವನ ಎದುರಿಗೆ ನಿಂತಿರುವ ಅಬಲೆ ಹೆಣ್ಣಿನ ಕೈಯಲ್ಲಿ ಮರಿಗೂಸು. 70,000 ಮಕ್ಕಳನ್ನು ಕೊಲ್ಲಿಸಿದ ರಾಕ್ಷಸನಿಗೆ ಇದೊಂದನ್ನು ಹೊಸಕಿ ಹಾಕುವುದು ಏನು ವಿಷಯ? ಆದರೆ ಅಲ್ಲಾಹುವಿನ ವಿಧಿಯನ್ನು ತಡೆಯುವವರು ಯಾರು? ಅವನ ವಿಧಿ ಮಗುವನ್ನು ಉಳಿಸುವುದಾಗಿತ್ತು. ಅದೇ ಮಗುವಿನಿಂದ ಆ ದುಷ್ಟನನ್ನು ನಿಗ್ರಹಿಸುವುದಾಗಿತ್ತು. ಹೀಗಿರುವಾಗ ಒಬ್ಬ ಅಲ್ಲ, ಸಾವಿರಾರು ಫಿರೌನ್ ಖಡ್ಗ ಹಿಡಿದುಕೊಂಡು ಬಂದರೂ ಮಗುವನ್ನು ಕೊಲ್ಲಲು ಸಾಧ್ಯವಾಯಿತೆ? ಅಲ್ಲೂ ಕೂಡ ಹಾಗೆಯೇ ಆಯಿತು. ನಿಯಂತ್ರಣ ತಪ್ಪಿ ಪರಿಸರ ಪ್ರಜ್ಞೆಯನ್ನೇ ಮರೆತು ನಾನೇನು ಮಾಡುತ್ತೇನೆ ಎಂದು ಅರಿವಿಲ್ಲದೆ ಆಸಿಯಾ ಬೀಬಿಯವರು ಚಂಗನೆ ಮುಂದಕ್ಕೆ ನೆನೆದು ಫಿರೌನ್ ಅವರ ಕೈಯನ್ನು ಬಲವಾಗಿ ಹಿಡಿದು ಬಿಟ್ಟರು. ಮದುವೆಯಾದ ಬಳಿಕ ನಡೆದ ಮೊಟ್ಟ ಮೊದಲ ಸ್ಪರ್ಶ. ಸ್ಪರ್ಶದ ನೆಲೆಯಲ್ಲಿ ಅವನ ಸಿಟ್ಟೆಲ್ಲ ಜರ್ರನೆ ಇಳಿಯಿತು. ಅವನ ಕರುಳಲ್ಲಿ ಸಾವಿರಾರು ಅನುಭೂತಿಗಳು ತುಳುಕಾಡಿದವು. ಅವನ ಮನವರಳಿ ಮಲ್ಲಿಗೆಯಾಯಿತು. ಅವನು ಶಾಂತವಾಗುತ್ತಿದ್ದಂತೆ ಆಸಿಯಾ ಬೀಬಿಯವರು ಕೇಳಿದರು, ನೀವು ಈಗ ಏನು ಮಾಡುತ್ತಿದ್ದೀರಿ? ಏನು ಮಾಡಬೇಕೆಂದು ಉದ್ದೇಶದಿಂದ ಖಡ್ಗ ಹಿಡಿದುಕೊಂಡು ಮುಂದೆ ಬಂದಿರಿ? ಈ ಮಗುವನ್ನು ಒಮ್ಮೆ ದಿಟ್ಟಿಸಿ ನೋಡಿರಿ. ಎಂತಹ ಚೆಲುವು, ಎಂತಹ ನಿಷ್ಕಲಂತೆ, ಎಂತಹ ಕೋಮಲತೆ! ಇಂತಹ ಮಗುವನ್ನು ಕೊಲ್ಲುವ ಮನಸ್ಸಾದರೂ ನಿಮಗೆ ಹೇಗೆ ಬಂತು? ಪ್ರಿಯೆ, ಇದು ದಯೆ, ಕಾರುಣ್ಯ, ದಾಕ್ಷಿಣ್ಯದ ಪ್ರಶ್ನೆಯಲ್ಲ. ಇದು ನನ್ನ ಜೀವನ್ಮರಣದ ಪ್ರಶ್ನೆ. ನನ್ನ ನಿಗ್ರಹಕ್ಕೆ ಒಂದು ಮಗು ಹುಟ್ಟಲಿದೆ ಎಂದು ಈ ಮೊದಲೇ ಸೂಚನೆ ಸಿಕ್ಕಿದೆ. ಆ ಮಗುವೇ ಇದಾಗಿರಬಹುದು. ಛೇ, ಏನು ಹೇಳುತ್ತಿದ್ದೀರಿ? ಯಾವ ಆಧಾರದಲ್ಲಿ ಅದುವೇ ಈ ಮಗು ಎಂದು ಹೇಳುತ್ತಿದ್ದೀರಿ? ಇದು ಖಂಡಿತ ನಿಮ್ಮ ಶತ್ರು ಆಗ್ಲಿಕ್ಕೆ ಸಾಧ್ಯನೇವಿಲ್ಲ. ಶತ್ರು ಆಗಿದ್ರೆ ನಿಮ್ಮ ಹೆಣ್ಣು ಮಕ್ಕಳ ರೋಗ ವಾಸಿಯಾದೀತೆ? ಮಗು ಕೈಗೆ ಸಿಕ್ಕಿದ ಕೂಡಲೇ ಎಷ್ಟೊಂದು ಫಲ ಕಂಡು ಬಂತು. ಯಾವ ವೈದ್ಯರಿಗೂ ಗುಣಪಡಿಸಲು ಸಾಧ್ಯವಾಗದೇ ಇದ್ದ, ನಿಮಗೆ ತೀವ್ರ ಚಿಂತೆಯಲ್ಲಿ ಮುಳುಗಿಸಿದ ನಿಮ್ಮ 7 ಹೆಣ್ಣು ಮಕ್ಕಳ ಮಾರಕ ರೋಗ ಈ ಮಗುವಿನ ದಿಸೆಯಿಂದ ಗುಣವಾಗಿ ನಿಮ್ಮ ಚಿಂತೆಯೆಲ್ಲ ಮಾಯವಾಗಿದೆ. ಇಂತಹ ಮಗುವನ್ನು ಶತ್ರುವೆಂದು ಯಾವ ನಾಲಿಗೆಯಿಂದ ನೀವು ಹೇಳುತ್ತಿದ್ದೀರಿ? ಹಾಗೆ ಹೇಳಲು ನಿಮಗೆ ಮನಸ್ಸಾದರೂ ಹೇಗೆ ಬಂತು? ಇದು ಖಂಡಿತ ನಿಮ್ಮ ಶತ್ರುವಲ್ಲ. ಇದರಿಂದ ನಮಗೆ ಬಹಳ ಪ್ರಯೋಜನವಿದೆ. ಈ ಮಗುವನ್ನು ನಾನು ಸಾಕುತ್ತೇನೆ. ನೀವು ದಯವಿಟ್ಟು ನನಗೆ ಅನುಮತಿ ಕೊಡಿ. ಆಸಿಯಾ ಬೀಬಿಯವರ ಅಪೇಕ್ಷೆಯ ಮುಂದೆ ಫಿರೌನ್ ತಣ್ಣಗಾದ. ಅವನಿಗಿದ್ದ ಅವರ ಮೇಲಿನ ಪ್ರೇಮವು ಒಂದು ಮಹದೂಪಕರವನ್ನು ಮಾಡಿತು. ತನ್ನ ಮನದನ್ನೇ ಕನಸಿನ ರಾಣಿ, ಮುದ್ದಿನ ಮಡತಿ, ಸುರಲೋಕ ಸುಂದರಿಯಾದ ಈಕೆಯ ಅಪೇಕ್ಷವನ್ನು ತಳ್ಳಿ ಹಾಕಿ ಮಗುವನ್ನು ಕೊಂದು ಇವಳ ಮನಸ್ಸನ್ನು ಯಾಕೆ ನೋಯಿಸಬೇಕು ಎಂದು ಅವನು ನೆನೆಸಿದನು. ಆಗಲಿ ಪ್ರಿಯೆ, ನಿನ್ನ ಹೂ ಮನಸ್ಸಿಗೆ ನೋವುಂಟು ಮಾಡಲು ನನಗೆ ಇಷ್ಟವಿಲ್ಲ. ನೀನಲ್ಲದೆ ಬೇರೆ ಯಾರು ಅಪೇಕ್ಷಿಸಿದರೂ ಕೊಲ್ಲದೆ ನಾನು ಬಿಡುತ್ತಿರಲಿಲ್ಲ. ನಿನ್ನ ಇಷ್ಟಕ್ಕಾಗಿ ಮಾತ್ರ ಕೊಲ್ಲದೆ ಬಿಡುತ್ತಿದ್ದೇನೆ. ಪ್ರಿಯೆ, ಮಗುವನ್ನು ಸಾಕಿ ಸಲಹು. ಆದರೆ ಯಾವುದೇ ಸಂದರ್ಭದಲ್ಲಿ ಈ ಮಗು ನನ್ನ ಶತ್ರು ಎಂಬ ಅನುಮಾನ ನನಗೆ ಬಂದಲ್ಲಿ ನಾನು ಸುಮ್ಮನೆ ಇರಲು ಸಾಧ್ಯವಿಲ್ಲ. ಆಗ ನಿನ್ನ ಪ್ರೀತಿಯನ್ನು, ಪ್ರೇಮವನ್ನು ನಾನು ಆಶಿಸಲಾರೆ.
ಆಗ ಆಸಿಯಾ ಬೀಬಿಯವರು, ಪ್ರಿಯರೇ, ದಯವಿಟ್ಟು ತಾವು ತಪ್ಪು ತಿಳಿದುಕೊಳ್ಳಬೇಡಿ. ಈ ಮಗು ನಮಗೆ ಯಾವತ್ತೂ ವಿರೋಧಿಯಾಗದು. ಇದು ನಮ್ಮ ಭಾಗ್ಯ ನಿಧಿ. ತಮ್ಮ ಭೀಕರ ಚಿಂತೆಯನ್ನು ಬಿಡಿಸಿದ ಶಿಶು, ರಾಜಕುಮಾರಿಯವರ ಭೀಕರ ಕಾಯಿಲೆಯನ್ನು ಗುಣಪಡಿಸಿ ಸೌಭಾಗ್ಯದ ನಿಧಿ ಇದು. ಇದು ಸಿಕ್ಕಿದ್ದು ನಮಗೆ ಮಹಾಭಾಗ್ಯ. ಹೀಗೆನ್ನುತ್ತಾ ಅವರು ಮಗುವನ್ನು ಎದೆಗೆ ಅವಚಿಕೊಂಡರು. ಫಿರೌನ್ ತುಸು ಹೊತ್ತು ಆ ದೃಶ್ಯವನ್ನು ನೋಡುತ್ತಾ ನಿಂತನು. ಆಮೇಲೆ ನಿಧಾನವಾಗಿ ತನ್ನ ಅರಮನೆಯತ್ತ ಹೆಜ್ಜೆ ಹಾಕಿದನು. ಮಗುವಿನ ಮನೋಹರ ಹೂನಗೆಯಲ್ಲಿ ಬೀವಿ ಅನುಭೂತಿ ಪಡೆದರು. 70,000 ಶಿಶುಗಳನ್ನು ಕೊಂದ ಪತಿ ಫಿರ್ಔನ್ ಈ ಒಂದು ಮಗುವನ್ನು ಕೊಲ್ಲದೆ ಬಿಟ್ಟದ್ದನ್ನು ಆಗಾಗ ನೆನೆಸುತ್ತಾ ಅತಿಯಾದ ಆನಂದ ಪಡುತ್ತಿದ್ದಳು. ನಂತರ ಮಗುವಿನ ಎದೆ ಹಾಲುಣಿಸಲು ಯಾರು ಬರಬೇಕೆನ್ನುವ ಸಮಸ್ಯೆ ತಲೆದೋರಿತು. ಮಗುವಿಗೆ ಎದೆ ಹಾಲುಣಿಸುವವರು ಯಾರು? ಇದಾಗಿತ್ತು ಬೀಬಿಯವರ ಚಿಂತೆ. ಮಗುವಿಗೆ ಮೊಲೆ ಹಾಲುಣಿಸುವ ಯೋಗ್ಯ ಸ್ತ್ರೀ ಅನ್ವೇಷಣೆ ಶುರುವಾಯಿತು. ಬೀಬಿಯ ಆದೇಶದ ಮೇರೆಗೆ ದಾಸಿಯರು ನಾನಾ ಕಡೆ ಅನ್ವೇಷಣೆ ಪ್ರಾರಂಭಿಸಿದರು. ಈ ಅನ್ವೇಷಣೆಯ ಫಲವಾಗಿ ನಾನಾ ಕಡೆಗಳಿಂದ ಹಲವಾರು ಸ್ತ್ರೀಯರು ಮುಂದೆ ಬಂದರು. ಆದರೆ ಮಗು ಯಾರ ಮೊಲೆಯನ್ನು ಕೂಡ ಕುಡಿಯುತ್ತಿರಲಿಲ್ಲ. ಆಸಿಯಾ ಬೀಬಿಯವರಿಗೆ ಚಿಂತೆಯಾಯಿತು. ಎದೆಯ ಹಾಲನ್ನು ಕುಡಿಯದೆ ಮಗುವಿನ ಆರೈಕೆ ಕಷ್ಟ. ಯಾರ ಹಾಲನ್ನು ಮುಟ್ಟದೆ ಇರಲು ಕಾರಣ ಏನಿರಬಹುದು? ಬಹುಶಃ ವಿಶೇಷ ಮಗುವಾಗಿರುವಾಗ ಇದಕ್ಕೆ ಯೋಗ್ಯ ಮಹಿಳೆ ಸಿಗಲಿಲ್ಲವೆಂದು ಕಾಣುತ್ತದೆ. ದೇಶದ ಎಲ್ಲಾದರೂ ಒಂದು ಕಡೆ ಓರ್ವ ಸ್ತ್ರೀಯಾದರೂ ಸಿಗದೆ ಇರಲು ಸಾಧ್ಯವಿಲ್ಲ. ಹಾಗೆಂದು ಬೀಬಿಯವರು ಭಟರನ್ನು ಕರೆಸಿ ದೇಶವಿಡೀ ಡಂಗೂರ ಹೊಡೆಯುತ್ತಾ ಆದೇಶವಿತ್ತರು. ರಾಣಿಯ ಆದೇಶದಂತೆ ನೂರಾರು ಭಟರು ದೇಶದ ಉದ್ದಗಲ ಸಂಚರಿಸಿ ಸುದ್ದಿ ಹಬ್ಬಿಸಿದರು. ಅರಮನೆಯಲ್ಲಿರುವ ಒಂದು ಮಗುವಿಗೆ ಎದೆ ಹಾಲು ಕೊಡುವ ಒಬ್ಬ ಯೋಗ್ಯ ಸ್ತ್ರೀಯ ಅಗತ್ಯವಿದೆ ಎಂದು ಸೂಕ್ತ ಸಂಭಾವನೆ ಮತ್ತು ಬಹುಮಾನಗಳನ್ನು ಕೊಡಲಾಗುವುದೆಂದು ಸಾರಲಾಯಿತು. ಅನೇಕ ಹೆಂಗಸರು ಅರಮನೆಗೆ ಸೇರಿದರು. ಆದರೆ ಮಗು ಯಾರ ಮೊಲೆ ಹಾಲನ್ನು ಕೂಡ ಕುಡಿಯಲೇ ಇಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಮೊಲೆ ಹಾಲು ಕುಡಿಯುವ ಲಕ್ಷಣವೇ ಇಲ್ಲ. ಹೀಗಿರುವಾಗ ಓರ್ವ ಮಹಿಳೆ ಅತ್ತ ಬಂದಳು. ಗೌರವ ಭಾವ ಸ್ಮರಿಸುವ ಮುಖ, ನಡತೆ, ಹಾವ ಭಾವ ಕಾಣುವಾಗಲೇ ಓರ್ವ ಮರ್ಯಾದಸ್ಥ ಕುಟುಂಬದ ಸುಶೀಲ ಹೆಣ್ಣೆಂದು ಗೊತ್ತಾಯಿತು. ಶಾಂತಚಿತ್ತ ಮುಖದೊಳಗೆ ಬಹಳ ವಿನಯದಿಂದ ಆ ಹೆಂಗಸು ಬಂದು ಮಗುವನ್ನು ನೋಡಿದರು. ಮಗು ಅಳುತ್ತಿತ್ತು. ಎದೆ ಹಾಲು ಸಿಗದೆ ಹಸಿವಾಗಿರಬಹುದು ಎಂದು ಆಸಿಯಾ ಬೀಬಿಯವರು ಚಿಂತಿಸಿದರು. ಆಸಿಯಾ ಬೀಬಿಯವರಿಗೂ ಆ ಹೆಂಗಸಲ್ಲಿ ಒಂದು ವಿಶೇಷ ಆಕರ್ಷಣೆ ಕಂಡಿತು. ಉಳಿದ ಎಲ್ಲ ಹೆಂಗಸರ ನಡುವೆ ಆಕೆಯನ್ನು ಅವರು ವಿಶೇಷವಾಗಿ ಗಮನಿಸಿದರು. ಈ ಹೆಂಗಸಿನ ಹಾಲನ್ನು ಮಗು ಖಂಡಿತ ಕುಡಿಯುವುದೆಂದು ಅದೇಕೋ ಅವರ ಮನಸ್ಸಲ್ಲಿ ತರ್ಕಿಸಿತು. ಅವರು ಕೇಳಿದರು, ನೀವು ಮಗುವಿಗೆ ಎದೆ ಹಾಲು ಕೊಡುವ ಉದ್ದೇಶದಿಂದ ಬಂದಿದ್ದೀರಾ? ಹೌದು ಮಹಾರಾಣಿಯವರೇ. ನೀವು ಎಲ್ಲಿಯವರು, ಯಾವ ಕುಟುಂಬದವರು? ನನ್ನ ವಂಶವು ಅಲ್ಲಾಹುವಿನ ಆಪ್ತ ಮಿತ್ರರಾದ ಪ್ರವಾದಿ ಇಬ್ರಾಹಿಂ ನಬಿಯವರ ಪರಂಪರೆಯಾಗಿದೆ. ಆ ಕುಟುಂಬದ ಓರ್ವ ಬಡ ಸಾಧು ಮಹಿಳೆ ನಾನು. ಸರಿ, ಹಾಗಾದರೆ ನೀವು ಒಮ್ಮೆ ಪ್ರಯತ್ನಿಸಿ ನೋಡಿ. ಮಗು ಯಾರ ಮೊಲೆಯನ್ನು ಕೂಡ ಮುಟ್ಟುತ್ತಿಲ್ಲ. ನಿಮ್ಮ ಪ್ರಯತ್ನ ಸಫಲವಾಗಬಹುದೇನೋ ನೋಡೋಣ. ಆ ಹೆಂಗಸು ಮಗುವನ್ನು ಕೈಗೆತ್ತಿಕೊಂಡು ಎದೆಗೆ ಹೆಚ್ಚಿಕೊಂಡರು. ಅವರ ಕಣ್ಣುಗಳು ತೆವಗೊಂಡವು, ಗಂಟಲು ಉಕ್ಕಿ ಬಂತು.
ಮೈಕೈಯೆಲ್ಲ ರೋಮಾಂಚನಗೊಂಡವು. ಏನೋ ಒಂದು ವಿಶೇಷ ಭಾವನೆ ಅವರಲ್ಲಿ ಕಂಡಿತು. ಕಣ್ಣುಗಳಲ್ಲಿ ಧಾರೆ ಧಾರೆಯಾಗಿ ನೀರು ಸುರಿಯಿತು. ಉಕ್ಕಿ ಬರುತ್ತಿರುವ ಅಳುವನ್ನು ಅದುಮಲು ಪಾಂಡು ಪಡುವಂತೆ ಕಂಡರು. ಆಸಿಯಾ ಬೀಬಿಯವರಿಗೆ ಇದನ್ನೆಲ್ಲ ನೋಡಿದಾಗ ಆಶ್ಚರ್ಯವಾಯಿತು. ಈಕೆಗೆ ಯಾಕೆ ಹೀಗಾಯಿತು? ಮಗುವನ್ನು ಕಂಡು ಯಾಕೆ ಅಳುತ್ತಿದ್ದಾರೆ? ಅವರಿಗೆ ಏನೂ ಅರ್ಥವಾಗಲಿಲ್ಲ. ಆ ಹೆಂಗಸು ಮಗುವನ್ನು ಕೈಗೆ ಎತ್ತಿಕೊಂಡಾಗಲೇ ಮಗು ಅಳು ನಿಲ್ಲಿಸಿ ಮಂದಹಾಸ ಬೆರತೊಡಗಿತು. ಮಗು ಎರಡು ಕಣ್ಣುಗಳನ್ನು ಅರಳಿಸಿ ಹೆಂಗಸಿನ ಮುಖವನ್ನೇ ದಿಟ್ಟಿಸಿ ನೋಡಿತು. ಹೆಂಗಸು ಕೂಡ ತುಂಬಾ ಹೊತ್ತು ಮಗುವಿನ ಕಣ್ಣುಗಳನ್ನೇ ದಿಟ್ಟಿಸಿದರು. ಆ ನಾಲ್ಕು ಕಣ್ಣುಗಳು ಪರಸ್ಪರ ತದೇಕ ಚಿಂತದಿಂದ ತುಂಬಾ ಹೊತ್ತು ನೋಡಿಕೊಂಡವು. ಕಣ್ಣಿನ ಭಾಷೆಯಲ್ಲೇ ಅವುಗಳ ನಡುವೆ ಅನೇಕ ವಿಚಾರಗಳು, ವಿನಿಮಯಗಳು ನಡೆದವು. ವಾತ್ಸಲ್ಯಮಯ ತಾಯಿ ಮಗುವಿನ ವಿಚಾರ ವಿನಿಮಯ. ಮಗು, ನನ್ನಿಂದಾಗಲಿ ನೀನು ಈಗಲಾದರೂ ಸಿಕ್ಕಿದೆಯಲ್ಲ, ನೈಲ್ ನದಿಯಲ್ಲಿ ತೇಲಿಬಿಡು, ನಿನ್ನ ಮಗುವನ್ನು ನಿನಗೆ ನಾನು ಮರಳಿ ಒಪ್ಪಿಸುತ್ತೇನೆ ಎಂದು ನನ್ನಲ್ಲಿ ಅಲ್ಲಾಹು ನೀಡಿದ ಭರವಸೆಯನ್ನು ಅವನು ಈಗ ನೆರವೇರಿಸಿದ್ದಾನೆ. ನನ್ನ ಮುದ್ದಿನ ಕಂದ, ನಿನ್ನನ್ನು ನದಿಯಲ್ಲಿ ತೇಲಿ ಬಿಟ್ಟ ಬಳಿಕ ಇದುವರೆಗೂ ನಿನ್ನ ಚಿಂತೆಯಲ್ಲಿಯೇ ಇದ್ದೆ. ನಿನ್ನ ಈ ಮುಖವನ್ನು ಯಾವತ್ತು ಕಾಣುವೆನು ಎಂಬ ತವಕದಲ್ಲಿ ಇದ್ದೆ. ಅಲ್ಹಮ್ದುಲಿಲ್ಲಾ, ಅಲ್ಲಾಹುವಿನ ಅನುಗ್ರಹದಿಂದ ಈ ಶುಭ ಗಳಿಗೆ ಈಗ ಬಂತು ಎಂಬ ಮಾತನ್ನು ಹೆಂಗಸಿನ ಕಣ್ಣು ಭಾಷೆಯಲ್ಲಿಯೇ ಹೇಳುತ್ತಿರುವಾಗ ಮಗುವಿನ ಕಣ್ಣ ಭಾಷೆಯಲ್ಲೂ, ಅಮ್ಮ, ಕೊನೆಗೆ ನೀನು ನನಗೆ ಸಿಕ್ಕಿದೆಯೇ, ನಾನು ಬೇರೆ ಯಾರ ಮೊಲೆಯನ್ನು ಮುಟ್ಟಿರಲಿಲ್ಲ, ಅಮ್ಮನ ಎದೆಯ ಅಮೃತವೇ ಕುಡಿಯಬೇಕೆಂದು ಹಠ ಹಿಡಿದೆ, ಅಲ್ಲಾಹು ನನಗೆ ನಿನ್ನನ್ನೇ ಕೊಟ್ಟ. ಅಲ್ಲಿ ನಡೆದದ್ದು ಕೆಲಕಾಲ ಅಗಲಿದ ತಾಯಿ ಮಗುವಿನ ಪುನರ್ವಿಲನ. ಅದೊಂದು ಅಪೂರ್ವ ಘಳಿಗೆಯಾಗಿತ್ತು. ಆದರೆ ಅಲ್ಲಿ ಇರುವವರಿಗೆ ಯಾರಿಗೂ ಕೂಡ ಇದರ ಸುಳಿವು ಹತ್ತಿರಲಿಲ್ಲ. ಯಾರದೋ ಮಗು, ಯಾರೋ ಒಬ್ಬ ಹೆಂಗಸು ಎಂದು ಅವರು ಭಾವಿಸಿದ್ದರು. ಹೆಂಗಸು ಮಗುವಿನ ಬಾಯೊಳಗೆ ತನ್ನ ಮೊಲೆಯನ್ನು ಇಟ್ಟುಕೊಟ್ಟ ತಕ್ಷಣ ಮಗು ಸಂತಸದಿಂದ ಚೀಪಿ ಹಾಲು ಕುಡಿಯತೊಡಗಿತು. ಆಸಿಯಾ ಬೀಬಿಯವರ ಮುಖ ಪ್ರಫುಲ್ಲವಾಯಿತು, ಮನಸ್ಸು ಖುಷಿಯಾಗತೊಡಗಿತು. ಮಗು ಚೆನ್ನಾಗಿ ಹಾಲು ಕುಡಿದ ನಂತರ ಆನಂದದಿಂದ ಆಸಿಯಾ ಬೀಬಿಯವರು ಮಹಿಳೆಯನ್ನು ಹತ್ತಿರ ಕರೆದು ಗೌರವಿಸಿ ಆಲಿಂಗನ ಮಾಡಿಕೊಂಡು ಕೇಳಿದರು, ನೀವು ನನ್ನ ಮಗುವಿನ ಪ್ರಾಣ ಉಳಿಸಬೇಕು. ನೀವು ಇಲ್ಲೇ ವಾಸವಾಗಿ ಮಗುವಿನ ಹಾಲುಣಿಸಿರಿ. ನಿಮಗೆ ಎಷ್ಟು ವೇತನ ಬೇಕು ಹೇಳಿ, ಬೇರೆ ಏನು ಕೆಲಸ ಮಾಡಬೇಕಾಗಿಲ್ಲ. ನಿಮಗೆ ಬೇಕಾದ ಸವಲತ್ತುಗಳನ್ನೆಲ್ಲ ನಾನು ಒದಗಿಸಿಕೊಡುತ್ತೇನೆ. ರಾಣಿಯವರೇ, ನನಗೆ ವೇತನ ಬೇಕಾಗಿಲ್ಲ, ಸವಲತ್ತುಗಳು ಬೇಕಾಗಿಲ್ಲ. ನಾನು ಅತ್ಯಂತ ಸರಳವಾಗಿ ಬದುಕುವವಳು. ಧನ, ಕನಕ, ವಸ್ತು, ಒಡವೆಗಳಲ್ಲಿ ನನಗೆ ಆಸಕ್ತಿ ಇಲ್ಲ. ಆದರೆ ಇಲ್ಲೇ ನೆಲೆಸಿ ಹಾಲುಣಿಸಲು ನನಗೆ ಸಾಧ್ಯವಿಲ್ಲ. ಮನೆಯಲ್ಲಿ ಒಂದು ಮಗುವಿದೆ. ಮಗುವಿದ್ದರೇನು, ಮಗುವನ್ನು ಇಲ್ಲೇ ಇರಿಸಿ. ಇಲ್ಲಿ ಈ ಭವ್ಯ ಅರಮನೆ ಜನವಿಲ್ಲದೆ ಖಾಲಿ ಬಿದ್ದಿದೆಯಲ್ಲ. ಹಾಗಲ್ಲ ಮಹಾರಾಣಿಯವರೇ, ನನ್ನ ಮಗುವನ್ನು ಅರಮನೆಯಲ್ಲಿ ಬೆಳೆಸುವುದು ನನಗಿಷ್ಟವಿಲ್ಲ. ನಾನೊಂದು ವಿಷಯ ಹೇಳುತ್ತೇನೆ. ಈ ಮಗುವನ್ನು ನನ್ನ ಮನೆಗೆ ಒಯ್ಯುತ್ತೇನೆ, ಅಲ್ಲಿ ಮುದ್ದಿನಿಂದ ಸಾಕುತ್ತೇನೆ. ಅಯ್ಯೋ, ಅದು ಸಾಧ್ಯವಿಲ್ಲ. ಮಗುವನ್ನು ಬಿಟ್ಟಿರಲು ನನ್ನಿಂದ ಸಾಧ್ಯವಿಲ್ಲ. ಒಂದು ಕ್ಷಣವು ಮಗು ನನ್ನ ಕಣ್ಣಿಂದ ಮರೆಯಾಗುವುದನ್ನು ನಾನು ಇಷ್ಟಪಡಲಾರೆ. ಹಾಗಾದರೆ ಬಹಳ ಕಷ್ಟ, ನನಗೆ ಇಲ್ಲಿರಲು ಸಾಧ್ಯವಿಲ್ಲ. ಬೇರೆ ಯಾರ ಹೆಂಗಸರ ಮೊಲೆಯನ್ನು ಕುಡಿಯದ ಮಗುವಿಗೆ ತೊಂದರೆ ಆಗ್ಬೋದು. ನಾನು ಆಗಾಗ ಮಗುವನ್ನು ಇಲ್ಲಿಗೆ ತರುತ್ತೇನೆ. ನಿಮಗೂ ನನ್ನ ಮನೆಗೆ ಆಗಾಗ ಬಂದು ಹೋಗುತ್ತಾ ಇರಬಹುದು. ಆಸಿಯಾ ಬೀಬಿಯವರು ಬೇರೆ ನಿರ್ವಾಹವಿಲ್ಲದೆ ಒಪ್ಪಿಕೊಂಡರು. ಆಗಲಿ, ಹಾಗೆಯೇ ಆಗಲಿ. 2-3 ದಿನಕ್ಕೊಮ್ಮೆ ನೀವು ಮಗುವನ್ನು ಇಲ್ಲಿಗೆ ಕರೆತರಲೇಬೇಕು. ನಿಮಗೆ ಮನೆಯಲ್ಲಿ ಎಲ್ಲಾ ಏರ್ಪಾಡುಗಳನ್ನು ಮಾಡುತ್ತೇನೆ. ಬೇಕಾದರೆ ನಿಮಗೆ ಮನೆಯನ್ನೇ ಅರಮನೆಯಂತೆ ಕಟ್ಟಿಸಿಕೊಡುತ್ತೇನೆ.
ಬೇಡ ತಾಯಿ, ಅಂತಹದ್ದೇನು ಬೇಡ. ನನ್ನ ಗುಡಿಸಲೇ ನನಗೆ ಅರಮನೆ. ಇಹಲೋಕದಲ್ಲಿ ನನಗೆ ಅಷ್ಟೇ ಸಾಕು. ನೀವು ಬಹಳ ಉದಾತ್ತ ಹೆಂಗಸು. ನಿಜವಾಗಿಯೂ ನಿಮ್ಮಂತಹ ಹೆಂಗಸನ್ನು ನಾನು ಇದುವರೆಗೂ ಕಂಡಿಲ್ಲ. ಆದಿರಲಿ, ನಿಮಗೆ ವೇತನ ಎಷ್ಟು ಕೊಡಬೇಕೆಂದು ಹೇಳಿ. ನಿಮ್ಮೊಂದಿಗೆ ಗುಟ್ಟಾಗಿ ಒಂದು ವಿಷಯವನ್ನು ನಾನು ಹೇಳಲು ಇಚ್ಛಿಸುತ್ತಿದ್ದೇನೆ. ಇನ್ನು ಮುಂದಿನ ಮಾತು ಇಲ್ಲಿ ಯಾರಿಗೂ ಕೂಡ ಕೇಳಿಸಬಾರದು. ಅಷ್ಟಾದಾಗ ಆಸಿಯಾ ಬೀಬಿಯವರು ಆ ಸ್ತ್ರೀಯನ್ನು ಅಂತಃಪುರಕ್ಕೆ ಕರೆದೊಯ್ದರು. ಅಲ್ಲಿ ಅವರಿಬ್ಬರ ಮಾತುಕತೆ ಹೀಗೆ ಮುಂದುವರಿಯಿತು. ಮುಂದೆ ಆ ಅರಮನೆಯಲ್ಲಿ ಏನಾಯಿತು ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಅಷ್ಟರವರೆಗೆ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.